Total Kannada ವೀಕ್ಷಕರಿಗೆಲ್ಲ ನಮಸ್ಕಾರ. hamsalekha ಜೀವನಯಾನದ ಇನ್ನೊಂದು ಸಂಚಿಕೆಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಬಂಧನ ಸಿನಿಮಾ ಯಶಸ್ಸಿನ ನಂತರ SV Rajendra Singh Babu ಅವರು ಹಿಂದಿ ಚಿತ್ರರಂಗದಲ್ಲಿ ತಮ್ಮನ್ನು ತಾವು ತೊಡಕೊಂಡಿದ್ದರು. ಕನ್ನಡದಿಂದ ಹಿಂದಿ ಚಿತ್ರರಂಗಕ್ಕೆ ಹೋಗಿ ಅಲ್ಲೂ ಯಶಸ್ವಿ ಚಿತ್ರಗಳನ್ನು ನಿರ್ದೇಶಿಸಿದ ಅಪರೂಪದ ನಿರ್ದೇಶಕರು SV Rajendra Singh Babu. ಬಹುಶಃ ಒಂದು ಸುಮಾರು 6 ವರ್ಷ ಅವರು ಕನ್ನಡ ಚಿತ್ರರಂಗದಿಂದ ದೂರ ಇದ್ದರು. ಮತ್ತೆ ಅವರು ಕನ್ನಡ ಚಿತ್ರರಂಗಕ್ಕೆ ಬರುವ ಹಾಗೆ ಮಾಡಿದ ಸಿನಿಮಾ ಬಣ್ಣದ ಗೆಜ್ಜೆ. ಬಣ್ಣದ ಗೆಜ್ಜೆ ಸಂಗೀತ ನಿರ್ದೇಶಕರು ಯಾರಾಗಬೇಕು ಅನ್ನೋದರಲ್ಲಿ ಉಪೇಂದ್ರ ಕುಮಾರ್ ಅವರ ಹೆಸರು ಬಹಳ ಮುಂಚೂಣಿಯಲ್ಲಿತ್ತು. ಕನ್ನಡ ತೆಲುಗು ಎರಡರಲ್ಲೂ ಆಗಬೇಕು ಅಂತ ಬಂದಾಗ hamsalekha ಆಗಬಹುದು ಅನ್ನೋ ಒಂದು ಬದಲಾವಣೆ ಬಂತು. ಇದಾದ ಮೇಲೆ ಬಾಬು ಅವರ ಅನೇಕ ಸಿನಿಮಾಗಳಿಗೆ hamsalekha ಸಂಗೀತವನ್ನು ಕೊಟ್ಕೊಂಡು ಬಂದಿದ್ದಾರೆ. ಯಾಕಂದರೆ ಬಂಧನಕ್ಕೆ ರಂಗರಾವ್ ಸಂಗೀತವನ್ನು ಕೊಟ್ಟಿದ್ದರು. ಬಣ್ಣದ ಗೆಜ್ಜೆನಲ್ಲಿ ಒಂದು ಬಹಳ ದೊಡ್ಡ ಆಸೆ ravichandranಗಿದ್ದಿದ್ದು, ಮಳೆ ಹಾಡಿನ ಒಂದು ಹಾಡು ಬೇಕು ನನಗೆ ಅಂತೇಳಿ. ಇದು ನಮ್ಮಲ್ಲಿ ಅದನ್ನು ನಾನು ಹಿಂದೆ ಕೂಡ ಮಾತಾಡುವಾಗ ಹೇಳಿದ್ದೀನಿ. ಈ ಇಂಡೋ ಆರ್ಯನ್ ಲ್ಯಾಂಗ್ವೇಜ್ ಹಿಂದಿ ಮತ್ತು ಆ ಥರದ ಭಾಷೆಗಳಿಗೆ ಆ ಉಚ್ಚಾರಣೆ ಮತ್ತು ಆ ಭಾಷೆಯ ಪದ ಸ್ವರೂಪ ಎರಡರ ನಡುವೆ ಹೊಂದಾಣಿಕೆ ಇದೆ. ನಾವು ಹೇಗೆ ಮಾತಾಡ್ತಾರೋ ಹಾಗೆ ಆ ಭಾಷೆಯ ಪದಗಳು ಕೂಡ ಇರುತ್ತೆ. ಹೀಗಾಗಿ ನಿಮಗೆ ಮಳೆಯ ರಿಂಗಣದ ಹಾಡುಗಳನ್ನು ಹಿಂದಿನಲ್ಲಿ ಬರೆಯೋದು ಸುಲಭ. ಅದೇ ದ್ರವಿಡಿಯನ್ ಭಾಷೆಯಲ್ಲಿ ಕಷ್ಟ. ಯಾಕಂದರೆ ನಾವು ಇಲಿ ಅಂದರೂ ಒಂದೇ ಉಚ್ಚಾರಣೆ, ಹುಲಿ ಅಂದರೂ ಒಂದೇ ಉಚ್ಚಾರಣೆ. ಅವರು ವ್ಯಾಘ್ರ ಅನ್ನುವಲ್ಲೇ ಇದು ನಿಮ್ಗೆ ಸಿಕ್ಬಿಡುತ್ತೆ. ಹಾಗಾಗಿ ಇದೊಂದು ಬಹಳ ದೊಡ್ಡ ಸವಾಲನ್ನು ಸ್ವೀಕರಿಸಿ ನಾನು hamsalekha ಬರೀಬೇಕು ಅಂತ ಹೇಳಿ ಸ್ವಾತಿ ಮುತ್ತಿನ ಮಳೆಹನಿಯ ಹಾಡನ್ನು ಬರೆದರು. ಇದು ರಾಮೋಜಿರಾವ್ ಫಿಲಮ್ ಸೊಸೈಟಿಯಲ್ಲಿ ಕೂಡ ಸಿಟಿಯಲ್ಲಿ ಅದ್ಭುತವಾಗಿ ಚಿತ್ರೀಕರಣ ಕೂಡ ಆಯಿತು. ಇದಾದ ಮೇಲೆ ಈ ಸಿನಿಮಾದಲ್ಲಿ ಪ್ರೇಮ ಗೀಮಾ ಜಾನೇದು, ಡ್ಯಾನ್ಸ್ ಡ್ಯಾನ್ಸ್, ಯೋಗ ಯೋಗ ಈ ಥರದ ಒಳ್ಳೆಯ ಹಾಡುಗಳು ಇತ್ತು. ಮತ್ತು ಅದು ಒಂಥರ ಪಾತ್ ಬ್ರೇಕಿಂಗ್ ಸಿನಿಮಾ ಅಂತ ಕೂಡ ಕರೆಸ್ಕೊಳ್ತು ಬಣ್ಣದ ಗೆಜ್ಜೆ. ಶೈಲೇಂದ್ರ ಬಾಬು hamsalekha ಜೊತೆಗೆ ಕೆಲಸ ಮಾಡಿದ ಮೊದಲ ಸಿನಿಮಾ ಹೊಸಜೀವನ. ಹೊಸಜೀವನದಲ್ಲಿ ಆಗ ಬಹಳ ಪ್ರಸಿದ್ಧಿಯಾದ ರಾಮಾಯಣದ ಸೀತೆ ದೀಪಿಕಾ ಪಾತ್ರ ಮಾಡಿದರು. ಶಂಕರ್ನಾಗು ಒಂಥರ ಬಹಳ ಅವರ ಕ್ಯಾರೆಕ್ಟ್ರಿಗೆ ಬಹಳ ವಿಭಿನ್ನವಾದಂತಹ ಪಾತ್ರ ಅದು. ಇದರೊಳಗೆ ಅನಾಥ ಮಗುವಾದೆ ಹಾಡು ಇವತ್ತಿಗೂ ಕೂಡ ಒಂಥರ ಪಾತ್ ಬ್ರೇಕಿಂಗ್. ಅದು ಇಬ್ಬರ ಹೆಸರನ್ನು hamsalekha ಯಾವತ್ತೂ ನೆನಪು ಮಾಡ್ಕೊಳ್ತಾರೆ. ಅದರಲ್ಲಿ ಬಹಳ ಮುಖ್ಯವಾಗಿ ಅದರ ಕಲಾ ನಿರ್ದೇಶನ ಮಾಡಿದ ನಜೀರ್ ಅವರು ಇಡೀ ಹಾಡನ್ನು ತುಂಬ ಚೆನ್ನಾಗಿ ತಗೊಂಡು ಬಂದಿದ್ದಾರೆ ಅಂಥೇಳಿ. ಈ ಸಿನಿಮಾದಲ್ಲಿ ಹೇ ನನ್ನ ಒಳೆ ಇನ್ನೂ ಒಳ್ಳೆ ಹಾಡುಗಳು ಕೂಡ ಇದೆ. ಆದರೆ hamsalekha ಸೃಷ್ಟಿ ಮಾಡಿದ ಹಾಡುಗಳ ಪೈಕಿ ನನಗೆ ಅನಾಥ ಮಗುವಾದೆ ಬಹಳ ಇಷ್ಟವಾದಂಥ ಹಾಡದು. ಇನ್ನು ರಾಜನ್ ಸಿಂಗ್ ಬಾಬು ಅವರ ಇನ್ನೊಂದು ಸಿನಿಮಾಗೆ ಬಂದರೆ ಮುತ್ತಿನ ಹಾರ. ಮುತ್ತಿನ ಹಾರ ಬಂಧನದ ಸಂದರ್ಭದಲ್ಲೇ ಮುತ್ತಿನ ಹಾರದ ಚರ್ಚೆಗಳು ಕೂಡ ನಡೀತಾ ಇತ್ತು. ಅದು ವೆಮ್ಮೋ ಜೋಶಿ ಅನ್ನೋರು ಬರೆದ 16 ಪುಟದ ಒಂದು ಚಿಕ್ಕ ಕತೆ. ಹಿರಿಯ ಪತ್ರಕರ್ತರು ಡಾಕ್ಟರ್ ವಿಜಯ ಅವರು ಈ ಕಥೆಯನ್ನು ಓದಿ ಬಹಳ ಇಷ್ಟಪಟ್ಟು ರಾಜನ್ ಸಿಂಗ್ ಬಾಬು ಅವರಿಗೆ ಹೇಳಿದ್ರು, ಇದನ್ನು ಸಿನಿಮಾ ಮಾಡ್ಬೋದು ಅಂತ ಹೇಳಿ. ರಾಜನ್ ಸಿಂಗ್ ಬಾಬು ಅದನ್ನು ಇಷ್ಟಪಟ್ಟು ಸಿನಿಮಾ ಮಾಡಿದ್ರು. ಬಹಳ ಸವಾಲಿನ ಸಿನಿಮಾ ಅದು. ಯಾಕೆ ಅಂತಂದರೆ ಅದಕ್ಕಾಗಿ ನೀವು ಹಿಮಾಲಯ ತಪ್ಪಲಲ್ಲಿ ಜಸಲ್ಮೇರು, ಶಿಮ್ಲಾ, ಕಾಶ್ಮೀರ ಇಲ್ಲೆಲ್ಲ ಅದರ ಶೂಟಿಂಗ್ಗಳು ಆಗಿತ್ತು. Vishnuvardhan, ಅಶ್ವಥ್ ಮತ್ತು ಸುಹಾಸಿನಿ ಬಹಳ ಅದ್ಭುತವಾದ ಪಾತ್ರ ನಿರ್ವಹಣೆ ಮಾಡಿದ್ದು ನಿಮ್ಗೆ ಗೊತ್ತೇ ಇದೆ. ಪ್ರಕಾಶ್ ರೈ ಮತ್ತು ರಾಮ್ಕುಮಾರ್ ಈ ಸಿನಿಮಾ ಮೂಲಕ ಚಿತ್ರರಂಗಕ್ಕೆ ಪ್ರವೇಶ ಪಡೆದರು. ರಾಮ್ಕುಮಾರ್ ಅದರಲ್ಲೂ ಕೂಡ ಹಿಮಚ್ಛಾದಿತ ಪ್ರದೇಶಗಳಲ್ಲಿ ಒಂದು ವಿಶೇಷ ಕನ್ನಡಕ ಕೊಟ್ಟಿದ್ದರು. ಕನ್ನಡಕವನ್ನು ನೀವು ಧರಿಸಲೇಬೇಕು, ಯಾಕಂದರೆ ಆ ಹಿಮಗಾಳಿ ಹೊಡೆಯುತ್ತೆ ಅಂತ. ಈ ರಾಮ್ಕುಮಾರ್ ತಪ್ಪಿಸ್ಬಿಟ್ಟಿದ್ದಾರೆ ಮಧ್ಯದಲ್ಲಿ. ಇದ್ದಕ್ಕಿದ್ದಂಗೆ ನನಗೆ ಕಣ್ಣು ಕಾಣ್ತಾ ಇಲ್ಲ ಅಂತೆಲ್ಲ ಹೇಳಿದ್ರೆ, ಆವಾಗ ನೋಡಿದ್ರೆ ಅದು ಅವರ ಗ್ಲಾಸ್ ಹಾಕ್ಕೊಳ್ಳದೆ ಅದರ ಎಫೆಕ್ಟು ಅಂತ ಹೇಳಿ ಅದಕ್ಕೆ ಟ್ರೀಟ್ಮೆಂಟ್ ಕೊಟ್ಟು ಎಲ್ಲ ಚಿಕಿತ್ಸೆ ಆಯಿತು. ಯಾಕೆ ಹಾಕ್ಕೊಂಡಿಲ್ಲ ಗ್ಲಾಸು ಅಂತ ಅದರ ಇತಿಹಾಸವನ್ನು ಹುಡುಕಿಕೊಂಡು ಹೋದಾಗ ಅವರು ಆಗ ಪ್ರೇಮ ಪ್ರಕರಣದಲ್ಲಿ ರಾಮ್ಕುಮಾರ್ ಅವರು ಸಿಕ್ಕಿದರು. ಪೂರ್ಣಿಮಾ ಅವ್ರ ಜೊತೆಗೆ ರಾತ್ರಿ 10 ಗಂಟೆಗೆ ಶೂಟಿಂಗ್ ಎಲ್ಲ ಮುಗಿಸೋಗಿ ಮಾತಾಡ್ತಾಯಿದ್ರು. ಎರಡು ಸಲ ಮಾತನಾಡುವ ಉತ್ಸಾಹದಲ್ಲಿ ಅವ್ರು ಕನ್ನಡಕ ಮಿಸ್ ಮಾಡಿಕೊಂಡು ಈ ಥರದ ಸಮಸ್ಯೆಗಳನ್ನೆಲ್ಲ ಸೃಷ್ಟಿ ಮಾಡಿದರೆ ಅದನ್ನು ಬಾಬು ಬಹಳ ಚೆನ್ನಾಗಿ ನೆನಪು ಮಾಡ್ಕೊಳ್ತಾರೆ. ಈ ಸಿನಿಮಾದಲ್ಲಿ ದೇವರು ಹೊಸದ ಪ್ರೇಮದ ದಾರ ಬಹಳ ಅದ್ಭುತವಾದಂಥ ಹಾಡು. ಮತ್ತು ಅದು ಒಂಥರ ಈ ನಮ್ಮಲ್ಲಿ ಕಾಲ ಬದಲಾವಣೆ, ಒಂದು 20 ವರ್ಷ ಇದ್ದಕ್ಕಿದ್ದಂಗೆ ಆಗತ್ತೆ. ಹಾಡು ಶುರುವಾದಾಗ ಇದ್ದಕ್ಕೂ ಹಾಡು ಮುಗಿಯೋದಕ್ಕೂ 20 ವರ್ಷದ ಬದಲಾವಣೆನೋ 10 ವರ್ಷದ ಬದಲಾವಣೆನೋ ಈ ಥರದ ಹಾಡು ತುಂಬ ಇದೆ. ನಮ್ಮಲ್ಲಿ ಚಿಕ್ಕ ಹುಡುಗ ಇರ್ತಾನೆ, ಅವನು ಹಾಡು ಮುಗಿಯೋಷ್ಟೊತ್ತಿಗೆ ದೊಡ್ಡವನಾಗ್ಬಿಟ್ಟಿರ್ತಾನೆ. ಅಥವಾ ದೀಪ ಬದಲಾವಣೆ ಮಾಡ್ತಾರೆ, ನದಿ ನೀರು ಬದಲಾವಣೆ ಮಾಡ್ತಾರೆ. ಈ ಹಾಡು ಆ ಥರದಲ್ಲಿ ಈ ಸಿನಿಮಾದಲ್ಲಿ ಬಳಕೆ ಆಯಿತು. ಒಂದು ಸಣ್ಣ ವಿವಾದ ಕೂಡ ಕೆಲವ್ರಿಗೆ ಗೊತ್ತಿರ್ಬೋದು. ವೆಂಕಟರಾಘವನ್ ಅಂಥೇಳಿ ಬಾಲಮುರಳಿ ಕೃಷ್ಣ ಅವರ ಶಿಷ್ಯನೇ ಒಂದು ಬಹಳ ದೊಡ್ಡ ಆಪಾದನೆಯನ್ನು TV ಚಾನೆಲ್ಗಳ ಮೂಲಕ ಮಾಡಿದ್ರು. TV ಚಾನೆಲ್ನವರು ಅದನ್ನು ಬಹಳ ಉಪಕಾರ ಹಚ್ಚಿ ದಿನಗಟ್ಟಲೆ ಪ್ರಸಾರ ಮಾಡಿದ್ರು. ಏನು ಅಂತಂದರೆ, ಬಾಲಮುರಳಿ ಕೃಷ್ಣ ಈ ಹಾಡನ್ನು ಹಾಡಿಲ್ಲ, ನಾನೇ ಇದನ್ನು ಟ್ರ್ಯಾಕನ್ನು ಹಾಡಿದ್ದೀನಿ, ಟ್ರ್ಯಾಕನ್ನೇ ಬಳಸ್ಕೊಂಡಿದ್ದೀನಿ ಅಂಥೇಳಿ. ಅದು ಬಹುಶಃ ನಿಮಗೆ 40ನೇ ಇಸ್ವಿಲೋ 50ನೇ ಇಸ್ವಿಲೋ ಹಿಂಗೆ ಹೇಳಿದ್ರೆ ಯಾರನ್ನಾರು ಒಪ್ಪಿಸ್ಬೋದಾಗಿತ್ತು. ಆದರೆ ಇವತ್ತು ಈ ಸಿನಿಮಾ ಬಂದ 90ನೇ ಇಸ್ವಿನಲ್ಲಿ ಈ ಥರ ನೀವು ಯಾರನ್ನೂ ನಂಬ್ಸೋಕ್ಕಾಗಲ್ಲ. ಯಾಕೆ ಅಂದರೆ ಸಿನಿಮಾ ಹಾಡು ರೆಕಾರ್ಡ್ ಆಗಿದ್ದಕ್ಕೆ ಫೋಟೋಗಳಿರುತ್ತೆ, ಅವರು ಅಗ್ರಿಮೆಂಟ್ ಸೈನ್ ಮಾಡಿದ್ದಕ್ಕೆ ಡಾಕ್ಯುಮೆಂಟ್ಗಳಿರುತ್ತೆ. ಇದು ಎಲ್ಲ ಡಾಕ್ಯುಮೆಂಟ್ಗಳು ಕೂಡ ಇತ್ತು. ಅದು ಈಗ ಹಂಗೊಂದು ವಿವಾದ ಆಗಿತ್ತು ಅನ್ನೋದೇ ಎಲ್ಲರಿಗೂ ಮರ್ತು ಹೋಗಿದೆ. ಅಷ್ಟರ ಮಟ್ಟಿಗೆ ಅಂದರೆ ಏನೋ ಒಂದು ಬ್ರೇಕಿಂಗ್ ನ್ಯೂಸ್ ಮಾಡಬೇಕು ಅನ್ನೋ ಕಾರಣಕ್ಕೆ ಹುಟ್ಕೊಂಡು ವಿವಾದ. ಆದರೆ ಇದರಿಂದ ಸ್ವತಃ ಬಾಲಮುರಳಿ ಕೃಷ್ಣ ಕೂಡ ಬೇಜಾರು ಮಾಡ್ಕೊಂಡಿದ್ರು. ಬಾಲಮುರಳಿ ಕೃಷ್ಣ ಅವರು ಚಿತ್ರಗೀತೆಗಳ ಬಗ್ಗೆ ಬಹಳ ಅಪಾರವಾದ ಪ್ರೀತಿಯನ್ನು ಇಟ್ಕೊಂಡಂಥವ್ರು. ಅವರೊಂದು ಪ್ರೆಸ್ ಕಾನ್ಫರೆನ್ಸ್ ಕರಿತೀನಿ ಅಂತ ಹೇಳಿದಾಗ ಹಂಸಲೇಖನೇ ಹೇಳಿದ್ರು, ಸರ್ ನೀವು ಇದಕ್ಕೆಲ್ಲ ತಲೆ ಕೆಡಿಸ್ಕೊಬಿಡಿ, ಯಾರೋ ಹೇಳಿದ್ದಾರೆ ಅದನ್ನು ನಾವು ಹ್ಯಾಂಡ್ಲ್ ಮಾಡ್ತೀವಿ ಅಂಥೇಳಿ. ಇದರಲ್ಲಿ ಒಂದು ಕೊಡಗಿನ ಭಾಷೆಯ ಹಾಡಿದೆ, ಕೊಡಗಿನ ವೀರ ಗಂಡೆದ ಶೂರ ಅಂಥೇಳಿ. ಇದು hamsalekha ಅವರಿಗೆ ಕೊಡಗಿನ ಭಾಷೆ ಬರಲ್ಲ ಅವ್ರಿಗೆ. ಅವರು ಕೊಡಗಿನ ಭಾಷೆ ಬಲ್ಲವರನ್ನು ಒಬ್ಬರಲ್ಲಿ ಪಕ್ಕದಲ್ಲಿ ಕೂರಿಸ್ಕೊಂಡು ಕನ್ನಡದಲ್ಲಿ ಒಂದು ಸಾಲು ಹೇಳಿ ಅದನ್ನು ಕೊಡವಾದಲ್ಲಿ ಅವರು ಬರೆದಿದ್ದನ್ನು ಆ ಕೊಡವ ಸಾಲನ್ನು ಟ್ಯೂನ್ ಮಾಡಿ, ಟ್ಯೂನ್ ಮಾಡಿದ್ದನ್ನು ಅವ್ರಿಗೆ ಕೇಳಿಸಿ ಮತ್ತು ಅದರಲ್ಲಿ ಏನಾದ್ರು ಕರೆಕ್ಷನ್ ಮಾಡಿ ಈ ಥರದ ಸರ್ಕಸ್ನಿಂದ ಈ ಹಾಡು ಸೃಷ್ಟಿಯಾಯಿತು. ಭಾಳ ಅದರ ಅಪರೂಪದ ಹಾಡದು, ಅದು ಬಹಳ ಜನಪ್ರಿಯ ಕೂಡ ಆಯ್ತದು. ಈ ಸಿನಿಮಾದಲ್ಲಿ ಬಹಳ ಒಳ್ಳೊಳ್ಳೆಯ ಹಾಡುಗಳಿದೆ. ಸಾರು ಸಾರು ಮಿಲ್ಟ್ರಿ ಸಾರು, ಆ ಒಗಟಿನ ಹಾಡನ್ನ ಪರಶುರಾಮದಲ್ಲಿ ಏನಿತ್ತು ಅದೇ ಥರದ ಇದು. ಕೊಡಗಿನವಳು ಬೆಡಗಿನವಳು ಇನ್ನೊಂದು ಬಹಳ ಅದ್ಭುತವಾದಂಥ ಹಾಡು. ಮತ್ತು ಇಡೀ ಸಿನಿಮಾದ BGM ಕೂಡ ಬಹಳ ಅದ್ಭುತವಾಗಿದೆ. ಈ ಸಿನಿಮಾದ ಈ ವಿಶೇಷ ಏನು ಅಂತಂದರೆ, ಇದು ಬಂಧನ ಆದಮೇಲೆ ಮಾಡಿದ್ರಿಂದ ಮತ್ತು ಬಂಧನದ ಬಹಳ ಜನಪ್ರಿಯ ಹಾಡುಗಳನ್ನು RN Jayagopal ಬರೆದಿದ್ದರಿಂದ ಈ ಸಿನಿಮಾದ ಹಾಡುಗಳನ್ನು ಕೂಡ RN ಜಯಗೋಪಾಲೇ ಬರೀಬೇಕು ಅಂಥೇಳಿ ಕಾದಿದ್ರು. ಆದರೆ ಜಯಗೋಪಾಲ್ ಇನ್ನೊಂದು ಬಹಳ ದೊಡ್ಡ ಪ್ರಾಜೆಕ್ಟು ಮತ್ತು ಅವರೊಂದಿಷ್ಟು ದಿನ ವಿದೇಶ ಪ್ರವಾಸದಲ್ಲಿ ಕೂಡ ಇದ್ದರು. ಹಾಗಾಗಿ ಸಿನಿಮಾದ ಚಿತ್ರೀಕರಣ ಆಲ್ಮೋಸ್ಟ್ ಮುಗಿದು ಇನ್ನೇನು ಮುಗೀತಾ ಬಂತು ಅಂದಾಗ ನಾವು ಅಲ್ಲೆಲ್ಲ ಮತ್ತೆ ಹೋಗೋದು ಕಷ್ಟ ಆಗತ್ತೆ, ಹಾಡು ನೀವು ಬರೆದ್ಬಿಡಿ ಜಯಗೋಪಾಲಿಗೆ ಕಾಯೋಕ್ಕೆ ಆಗಲ್ಲ ಅಂದಾಗ hamsalekha ಅವರು ಬರೆದಿದ್ದು. ಮತ್ತು hamsalekha ಅವರು ಅದನ್ನು ತುಂಬ ಕಡೆ ಹೇಳ್ಕೊಂಡಿದ್ದಾರೆ ಕೂಡ. ಅಂದರೆ ಸಾಮಾನ್ಯಕ್ಕೆ ಒಬ್ಬ ಯಾರೋ ಒಬ್ರು ಗೀತರಚನೆಕಾರರು ಬರೀಬೇಕು ಅಂದಿದ್ದು ನಾನು ಬರೆದಿದ್ದು ಸರಿಯಲ್ಲ ಅಂತೇಳಿ. ಆದರೆ ಮುತ್ತಿನ ಹಾರದ ಸಂಭಾಷಣೆಗಳನ್ನು RN ಜಯಗೋಪಾಲೇ ಬರೆದಿದ್ದಾರೆ. ಹಾಗಾಗಿ ಆ ಸಂಭಾಷಣೆಯ ಕ್ರೆಡಿಟ್ ಜಯಗೋಪಾಲ್ ಅವ್ರದ್ದೇ, ಹಾಡುಗಳ ಕ್ರೆಡಿಟು hamsalekha ಅವರದ್ದೇ. ಮತ್ತು ಅದರಲ್ಲಿ ಸಹಜವಾಗಿ ಮಡಿಕೇರಿ ಸಿಪಾಯಿ ಹೈಲೈಟ್ ಆಗುವಂಥ ಹಾಡು ಅದು. ಸಾಹಿತ್ಯ ಮತ್ತು ಸಂಗೀತ ಎರಡೂ ದೃಷ್ಟಿಯಿಂದ ಒಂದು ಜೋಶ್ ಇರ್ತಕ್ಕಂಥ ಹಾಡದು. ಹಾಗೆ ಒಟ್ಟು ನಿಮಗೆ ಮುತ್ತಿನ ಹಾರ ಕನ್ನಡದ ಬಹಳ ಮುಖ್ಯವಾದ ಸಿನಿಮಾ. ಯಾಕೆ ಅಂತಂದರೆ ಅದು ಒಂದು ಯುದ್ಧದಿಂದ ಶುರುವಾಗಿ ಇನ್ನೊಂದು ಯುದ್ಧದವರೆಗೂ ಅದರ ಕತೆ ವ್ಯಾಪಿಸಿದೆ. ಮತ್ತು ಯುದ್ಧ ಅನ್ನೋದು ಏನೇನೆಲ್ಲ ತರುತ್ತೆ, ನೋವು, ಈ ಥರದ್ದನ್ನು ಸೃಷ್ಟಿ ಮಾಡಿದಂಥ ಹಾಡಿದು. ಮತ್ತು ಎಲ್ಲೆಲ್ಲಿ ಹೋಗಬೇಕೋ ಅಲ್ಲಲ್ಲೇ ಚಿತ್ರೀಕರಣವನ್ನು ಮಾಡಿದ್ದು. ಬಹುಶಃ ಅದಕ್ಕೆ ಬೇರೆ ಬೇರೆ ಕಾರಣಗಳಿದೆ. ಅದು Vishnuvardhan ಅಭಿಮಾನಿಗಳು ಅವರ ಇಮೇಜ್ ಒಪ್ಪಲಿಲ್ಲ, ಈ ಥರದ್ದು ಏನೇನೋ ಕಾರಣಗಳಿದೆ. ಆದರೆ ಮುತ್ತಿನ ಹಾರ ಗೆಲ್ಲದೆ ಹೋದ ಸಿನಿಮಾ ಅಂತ ನಾವು ಬಾಕ್ಸ್ ಆಫೀಸ್ ದೃಷ್ಟಿಯಿಂದ ಕನ್ಸಿಡರ್ ಮಾಡಿದ್ರು ಕೂಡ ಮೈಲ್ ಸ್ಟೋನ್ ಆದಂಥ ಸಿನಿಮಾ. ಕನ್ನಡದಲ್ಲಿ ಬಹಳ ಅದ್ಭುತವಾದ ಮೈಲ್ ಸ್ಟೋನ್ ಆದ ಸಿನಿಮಾಗಳಲ್ಲಿ ನಾವು ಮುತ್ತಿನ ಹಾರವನ್ನು ನೆನಪಿಟ್ಕೊಳ್ಳೇಬೇಕು. ಇದಾದಮೇಲೆ ಪ್ರತಾಪ್ ಅಂತ ಒಂದು ಸಿನಿಮಾ ಮಾಡಿದ್ರು. ಇದು ಅರ್ಜುನ್ ಸರ್ಜಾ ಮತ್ತು ಮಾಲಾಶ್ರೀ ಇದ್ದಂತಹ ಸಿನಿಮಾ ಇದು, ದೇವರಾಜು. ಇದರಲ್ಲಿ ಕೆಲವು ಬಹಳ ಜನಪದ ಶೈಲಿಯ ಹಾಡುಗಳಿತ್ತು. ಕಾಡ ಜನರ ಸವಾಸ, ಕಾಡ ಹುಡುಗಿಯರ ಪ್ರೀತಿ, ಗಿರಿಜನ ಗಿರಿಜನರು, ಈ ಥರದ್ದು. ಮತ್ತು hamsalekha ನಾನು ಆವಾಗಲೇ ಹಿಂದಿನ ಎಪಿಸೋಡ್ನಲ್ಲಿ ಹೇಳಿದಾಗೆ ಬಹಳ ಹಿಂದೆ ಬರೆದಿಟ್ಟು ಬಳಕೆಯಾಗದಂಥ ಈ ಜೋಗದ ಜಲಪಾತ ಹಾಡು ಈ ಸಿನಿಮಾದಲ್ಲಿ ಬಳಕೆಯಾಯಿತು. ಅದು ಸರಿಸುಮಾರು 12 ವರ್ಷಗಳ ಕಾಲ ಇದು ರೆಕಾರ್ಡಾಗಿ ಬಳಕೆಯಾಗಿರಲಿಲ್ಲ, ಈ ಸಿನಿಮಾದಲ್ಲಿ ಅದು ಬಳಕೆಯಾಯಿತು. ಪ್ರತಾಪ್ ಸಿನಿಮಾದಲ್ಲಿ ಒಂದು ವಿಶಿಷ್ಟವಾದ ಹಾಡಿದೆ. hamsalekha ಸರ್ ಸಾಮಾನ್ಯಕ್ಕೆ ಒಂದೊಂದು ಹಾಡಿಗೆ 4-5 ಟ್ಯೂನ್ ಮಾಡೇ ಮಾಡ್ತಾರೆ. ಆಮೇಲೆ ನಮಗೆ ಹಿಂಗೆ ಅವ್ರ ಜೊತೆಗಿದ್ದರೆ ನಾನು ಇದನ್ನು ಭಾಳ ಸಲ ಏನೇ ಆ ಟ್ಯೂನು ಹೆಂಗನ್ಸುತ್ತೆ ನಿಂಗೆ ಅಂತಾರೆ. ಆಮೇಲೆ ಸರ್ ಇದು ಏನು ಸರ್ ಇದನ್ನು ಟ್ಯೂನ್ ಅಂತಾರ ಅಂತೆಲ್ಲ ನಾವು ಜಗಳಾಡಿದ್ವಿ. ಅವಾಗ ಅವರು ಇಲ್ಲಯ್ಯ ಅದು ನಿನಗೆ ಇಷ್ಟ ಆಗಿಲ್ಲ ಅನ್ನೋದೇ ಜನಕ್ಕೆ ಇಷ್ಟ ಆಗುತ್ತೆ, ನೀನು ಭಾಳ ಪೆಕ್ಯುಲರ್ ಮನುಷ್ಯನ, ಜನರ ಸಾಲಿಗೆ ಸೇರಲ್ಲ ನೀನು, ಹಿಂಗೆ ತಮಾಷೆ ಮಾಡೋರು ಅವರು. ಇದರಲ್ಲಿ ಒಂದು 10 ಟ್ಯೂನ್ ಮಾಡಿಬಿಟ್ಟಿದ್ದಾರೆ ಪ್ರತಾಪ್ ಸಿನಿಮಾದಲ್ಲಿ. ಎಲ್ಲ ಉಪೇಂದ್ರ ಮನೋಹರು ಎಲ್ಲ ಇದ್ದಾರೆ, ಅವ್ರನ್ನೆಲ್ಲ ಕೇಳಿಸಿದ್ರು. ಏನೋ ಯಾರ್ದು ಆಯ್ಕೆ ಸರಿ ಹೋಗ್ತಾ ಇಲ್ಲ. ಕೊನೆಗೆ ಇವರು ಹೋಟ್ಲು ರೂಮಲ್ಲಿ ಡಿಸ್ಕಷನ್ ಆಗ್ತಿರುವಾಗ ಕಾಫಿ ಕೊಡೋದಕ್ಕೆ ಅವನು ವೈಟ್ರು, ಒಂದು ನಿಮಿಷ ಕೂತ್ಕೊಳ್ಳಯ್ಯ ನಿಂಗೆ ಇಲ್ಲಿ ಏನು ಸರ್ ಅಂದೆ. ನಂದು 10 ಪಲ್ಲವಿ ಕೇಳಿಸ್ತೀನಿ, ಯಾವ್ದು ಚೆನ್ನಾಗಿದೆ ನಿಂಗೆ ಹೇಳೋ ನಿನಗೆ. ಅವನು ಎಲ್ಲ ಕುತ್ಕೊಂಡು ಬಹಳ ಕೇಳಿ, ಸರ್ ಮೂರನೇದೇನೋ ಚೆನ್ನಾಗಿದೆ ನನಗೆ, ಸರಿ ಅದೇ ಫೈನಲ್ಲು. ಈ ಜನಸಾಮಾನ್ಯರ ಅಭಿಪ್ರಾಯದ ಮೇಲೆ hamsalekha ಅವರಿಗೆ ಈ ಥರದ್ದೊಂದು ಬಹಳ ದೃಢವಾದ ನಂಬಿಕೆ ಇತ್ತು. ಇದು ಅವರು ಏನು ಅವನು ಮೂರನೇದು ಅಂತ ವೈಟ್ರ್ ಆಯ್ಕೆ ಮಾಡೋದನ್ನು ಅದು ಸೂಪರ್ ಹಿಟ್ ಹಾಡಾಯ್ತು, ಅದು ಬಹಳ ಜನಪ್ರಿಯವಾದ ಹಾಡಾಯಿತು. ಅದೇ ಪ್ರೇಮ ಬರಹ ಕೋಟಿ ತರಹ ಹಾಡು ಇವತ್ತಿಗೂ ಜನಪ್ರಿಯ ಆಗಿದೆ, ವೈಟ್ರ್ ಆಡಿಸಿದಂಥ ಟ್ಯೂನ್ ಅದು. ಶ್ರೀಕೃಷ್ಣ ಆಲನಹಳ್ಳಿ ಕಾಡು ಸಿನಿಮಾ ಮೂಲಕ ನಮಗೆಲ್ಲ ಬಹಳ ಪ್ರಸಿದ್ಧರಾದವರು. ಅವರ ಮಹತ್ವಾಕಾಂಕ್ಷೆಯ ಕಾದಂಬರಿ ಭುಜಂಗಯ್ಯನ ದಶಾವತಾರ, ಅದನ್ನು ಸಿನಿಮಾ ಆಗಬೇಕು ಅನ್ನೋ ಕನಸು ಶ್ರೀಕೃಷ್ಣ ಆಲನಹಳ್ಳಿ ಅವರಿಗೆ ಬಹಳ ಗಾಢವಾಗಿ ಕಾಡ್ತಾ ಇತ್ತು. ದುರದೃಷ್ಟವಶಾತ್ ಅವರು ಬೇಗ ನಮ್ಮನ್ನು ಬಿಟ್ಟು ಆಗಲಿ ಹೋದರು. ಲೋಕೇಶ್ ಅವರ ಆತ್ಮೀಯ ಗೆಳೆಯರಲ್ಲೊಬ್ಬರು. ಮತ್ತು ಲೋಕೇಶ್ ಹೇಳ್ತಾ ಇದ್ದ ಪ್ರಕಾರ ಭುಜಂಗಯ್ಯನ ದಶಾವತಾರ ಕಾದಂಬರಿ ಬರೆದಿದ್ದೇ ಅವರು ಲೋಕೇಶನ್ನ ಮನಸ್ಸಲ್ಲಿ ಇಟ್ಕೊಂಡು. ಅದು ಸಿನಿಮಾ ಆಗುವಾಗ ಶ್ರೀಕೃಷ್ಣ ಆಲ್ನವರು ಹೆಂಡತಿ ನ್ಯಾಯಾಲಯದವ್ರಿಗೂ ಎಲ್ಲ ಹೋದರು, ಸಮಸ್ಯೆಗಳು ಆಯಿತು. ಲೋಕೇಶ್ ಅವಾಗ ಬಹಳ ಬೇಜಾರು ಮಾಡ್ಕೊಂಡಿದ್ರು. ಅಂದರೆ ನನ್ನ ಗೆಳೆಯನ ಕನಸನ್ನು ಈಡೇರ್ಸೋಕೆ ಹೊರಟ್ರೆ ಅವ್ರ ಮನೆಯವರೇ ನಮಗೆ ತೊಂದರೆ ಮಾಡಿದಾರಲ್ಲ ಅನ್ನುವ ಅರ್ಥದಲ್ಲಿ.
ಕಾದಂಬರಿನ ತೊಗೊಂಡು hamsalekha ಅವ್ರ ಮನೆಗೆ ಬಂದರು. ಸರ್, ಇದು ಇಷ್ಟು ದೊಡ್ಡ ಕಾದಂಬರಿ, ಅದರ ಕ್ಯಾನ್ವಾಸ್ ಎಲ್ಲ ಇಷ್ಟು ದೊಡ್ಡದಿದೆ, ಇದನ್ನು ಹೆಂಗೆ ಮಾಡಬಹುದು ಅಂತ ಹೇಳಿ ಸರ್ ಹೇಳುವಾಗ, hamsalekha sir ಹೇಳುವಾಗ ಅದರ 20 ಭಾಗವನ್ನು ಮಾತ್ರ ಕಾದಂಬರಿನ ತೊಗೊಂಡು ಇವರು ಹೊಸ ಕಥೆಯನ್ನು ಕಟ್ಟಿದ್ರು. ಗಿರಿಜಾ ಲೋಕೇಶ್ ಮತ್ತು ಹಿಂದಿಯಿಂದ ಬಂದ ಪಲ್ಲವಿ ಜೋಶಿ ಅವರು ಧಾರಾವಾಹಿಗಳು, ಹಿಂದಿ ಧಾರಾವಾಹಿನಲ್ಲಿ ಭಾಳ ಪ್ರಸಿದ್ಧರಾಗಿದ್ದರು ಅವರು. ಭುಜಂಗಯ್ಯನ ದಶಾವತಾರ ರೂಪುಗೊಂಡಿದ್ದು ಹೀಗೆ. ಒಂದು ರಂಗಭೂಮಿ ಹಿನ್ನೆಲೆಯಿಂದಲೇ hamsalekha ಬಂದವರು ಮತ್ತು ಈ ನಾಟಕದಲ್ಲಿ ಕೂಡ ಸಿನಿಮಾದಲ್ಲಿ ಕೂಡ ರಂಗಭೂಮಿ ಇದ್ದಿದ್ದರಿಂದ ಇವನ್ಯಾರಮ್ಮ ಎತ್ತರದವನು ಹಾಡನ್ನು ಸೃಷ್ಟಿ ಮಾಡಿದ್ರು. ನೀನೊಲಿದರೆ ಜಗವೊಲಿಯುವುದಯ್ಯ ಅಂತ ಒಂದು ಹಾಡು, ಬಾರಮ್ಮ ಬಾರೆ ಭಾಗೀರಥಿ, ಈ ಥರದ ಹಾಡುಗಳು ಈ ಸಿನಿಮಾಕ್ಕೆ ಒಂದು ಕಳೆಯನ್ನು ಕೊಡ್ತು. ಆಮೇಲೆ hamsalekha ಅವರದ್ದೇ ಆಯ್ಕೆ, ಲೋ ನೀನಿದ್ದೀಯಲ್ಲ ಅಂತ ಒಂದು ಡೈಲಾಗ್ ಇದೆ, ಅದು ಇಡೀ ಸಿನಿಮಾನ ಜೋಡಿಸುವಂಥ ಡೈಲಾಗ್. ಇದನ್ನು hamsalekha ಅವರೇ ಆಯರಿಸಿದ್ದು. ಇದರ ಮೂಲಕ ಸಿನಿಮಾ ರೂಪುಗೊಳ್ಳುತ್ತೆ ಅಂಥೇಳಿ hamsalekha ಸಾರಿಗೆ ಬಹಳ ಇಷ್ಟವಾದ ಸಿನಿಮಾಗಳಲ್ಲಿ ಭುಜಂಗಯ್ಯನ ದಶಾವತಾರ ಕೂಡ ಒಂದು. ಇದು ಯಾಕೆ ಗೆಲ್ಲಿಲ್ಲ ಅನ್ನೋದ್ರ ಬಗ್ಗೆ ಅವ್ರಿಗೊಂದು ಸ್ವಲ್ಪ ಬೇಸರನೂ ಕೂಡ ಇದೆ. ಯಾಕಂದರೆ ಈ ಥರ ಸಿನಿಮಾಗಳು ಕನ್ನಡದವರು ಕೈ ಹಿಡಿದು ನಡೆಸಿದರೆ ಇನ್ನೊಂದಿಷ್ಟು ಕಾದಂಬರಿ ಆಧಾರಿತ ಸಿನಿಮಾಗಳು ನಮ್ಮ ಕೈಲಿ ಮಾಡೋಕ್ಕಾಗ್ತಿತ್ತು ಅಂತ ಹೇಳಿ ಭಾಳ ಸಲ ಅದು ಯಾಕೆ ಅಂತ ಹೇಳೋಕ್ಕಾಗಲ್ಲ. ದೊರೆ ಭಗವಾನ್ ಜೋಡಿ ಅನಂತ್ನಾಗ್ ಲಕ್ಷ್ಮಿಯ ಸಿನಿಮಾಗಳು ಮಾಡ್ತಿರುವ ಕಾಲದಲ್ಲಿ ಒಂದು ಸಬ್ಜೆಕ್ಟನ್ನು ರೆಡಿ ಮಾಡಿಟ್ಕೊಂಡಿದ್ರು. ಸಬ್ಜೆಕ್ಟನ್ನು ರೆಡಿ ಮಾಡಿಟ್ಕೊಂಡು ಅದನ್ನು ಅವರು ಸಿನಿಮಾ ಮಾಡಬೇಕು ಅಂತಂದಾಗ, ಇದು ಅನಂತ್ನಾಗಲ್ಲ Vishnuvardhan ಮಾಡೋಣ, Vishnuvardhan ಒಂದು ಸಿನಿಮಾ ಮಾಡೋಣ ಅಂತ ಒಂದು ಬದಲಾವಣೆ ಮಾಡ್ಕೊಂಡಿದ್ರಂತ ಮೂಡು ಬಂದ ಸಿನಿಮಾ ನೀನು ನಕ್ಕರೆ ಹಾಲಸಕ್ಕರೆ. ಇದರಲ್ಲಿ ರೂಪಿಣಿ, ರಜನಿ, ಚಂದ್ರಿಕಾ, ವಿನಯಾ ಪ್ರಸಾದ್ ಹೀಗೆ 5 ಜನ ನಾಯಕಿಯರು Vishnuvardhan ಗೆ ಇದ್ದಂಥ ಸಿನಿಮಾ ಅದು. ಈ ಸಿನಿಮಾಕ್ಕೆ hamsalekha Music. ನನಗೆ ವೈಯಕ್ತಿಕವಾಗಿ ಸಿನಿಮಾ ಮೇಲೆ ಒಂದು ಕಲ್ಪನೆ ಇದೆ. ನಾನು ಸ್ವಲ್ಪ ಉದಯಶಂಕರ್ ನೋಡೋದಕ್ಕೆ ಹೊರಟಿದ್ದೆ. ಉದಯಶಂಕರ್ ನೋಡೋದಕ್ಕೆ ಹೊರಟಾಗ ಅವರು ಭಾಳ ವೇಗವಾಗಿ ಗೇಟಲ್ಲಿ ಬರ್ತಾಯಿದ್ರು. ಸರ್ ಎಲ್ಲಿಗೆ ಹೊರಟಿದ್ರೆ ಸರ್, ನೀವು ಬರೋಕ್ಕೆ ಹೇಳಿದ್ರಲ್ಲ ಅಂತಂದರೆ, ಇಲ್ಲೇ ಒಂದು ಸಿನಿಮಾ ರೆಕಾರ್ಡಿಂಗ್ ಇದೆ, ನಾನು 5 ನಿಮಿಷ ಲೇಟಾಗೋರು ಅವನೇ ಹಾಡು ಬರೆದು ಬಿಡ್ತಾನೆ ಅವನು hamsalekha, ಅದಕ್ಕೆ ಹೊರಟಿದ್ದಿಲ್ಲ ಇಲ್ತಲ್ರು. ಬಂದರೆ ಭಗವಾನ್ ಸರ್ ಇದ್ರು ಅವಾಗ. ಭಗವಾನ್ ಸರು ನನಗೊಂದು ಕಲ್ಪನೆ ಇದೆ ಈ ಹಾಡಿನ ಬಗ್ಗೆ, ಪೂಜಿಸಲೆಂದೇ ಹೂಗಳ ತಂದೆ ನಂದು ಎರಡು ಕನಸು ಬಹಳ ಫೇಮಸ್ ಸಾಂಗು, ಆ ಮೂಡ್ ಕ್ರಿಯೇಟ್ ಆಗಬೇಕು ಅಂತಂದರು. hamsalekha sir ಅಂದರು, ಸರ್ ಅದು ಇದೇ ಬೇರೆ, ಇದ್ರ ಜಾನರೇ ಬೇರೆ, ಸಿಚುವೇಶನ್ನೇ ಬೇರೆ, ಒಂದು ಸ್ವಲ್ಪ ಮಾಡಿಕೊಡ್ತೀನಿ ಇದನ್ನು, ಉದಯಶಂಕರ್ ಇದು ಮಾಡಲಿ ಅಂತಂದರು. ಬಾನಲ್ಲಿ ನಿನ್ನಿಂದ ಚಂದ್ರೋದಯ ಹಾಡು ಆ ಥರ ಸೃಷ್ಟಿಯಾಗಿದ್ದು ಆ ಜಾನರ್ಗೆ ಬೇಕು ಅಂತ ಹೇಳಿ. ಚೆಲುವೆ ನೀನು ನಕ್ಕರೆ ಈ ಸಿನಿಮಾದ ಬಹಳ ಪ್ರಸಿದ್ಧವಾದಂಥ ಹಾಡು. ಮತ್ತು hamsalekha ಒಂಥರ ಚಾಲೆಂಜ್ ಇತ್ತು. ಯಾಕೆಂದರೆ ದೊರೆ ಭಗವಾನು ಹೆಚ್ಚು ಮಾಡಿಸ್ತಾ ಇದ್ದಿದ್ದು ರಾಜನ್ ನಾಗೇಂದ್ರ ಅವ್ರ ಹತ್ರ ಸಂಗೀತ ನಿರ್ದೇಶನನ. ರಾಜನ್ ನಾಗೇಂದ್ರ ಅವರ ಸಿಂಪ್ಲಿಸಿಟಿ ಮತ್ತು ಅವರ ಮೆಲೋಡಿಯ ಆಲ್ಟರ್ನೇಟಿವ್ನೆಸ್, ಅದನ್ನು ಆವರ್ತತನ ಇರುತ್ತಲ್ಲ, ಅದನ್ನು ಇವರಿಗೆ ಇಷ್ಟವಾದದ್ದು ಅನ್ನೋದು ಗೊತ್ತಿತ್ತು. ಅದಕ್ಕೆ ಬೇರೆ ಬೇರೆ ಥರದ ಹಾಡನ್ನು ಮಾಡಿದರು. ಇದರಲ್ಲಿ ಒಂದು ಸ್ವಲ್ಪ ಕಷ್ಟಕ್ಕೆ ಸಿಗಾಕೊಂಡು ಹಾಡು ಬಾರೆ ಸಂತೆಗೆ ಹೋಗೋಣ ಬಾ ಅಂಥೇಳಿ. ಈ ಹಾಡೇನೋ ಬರೆದ್ಬಿಟ್ರು, ರೆಕಾರ್ಡಿಂಗ್ ಎಲ್ಲ ಆದಮೇಲೆ ಪಿಕ್ಚರೈಸೇಷನ್ ಮಾಡಬೇಕು. Vishnuvardhan ಕೇಳಿ, ಇಲ್ಲ ಇದು ನನ್ನ ಇಮೇಜಿಗೆ ಒಪ್ಪಲ್ಲ, ಇದು ಈ ಥರದ ಹಾಡು ಬೇಡ, ಚೇಂಜ್ ಮಾಡಿ ಹಾಡನ್ನು. ಸೊ hamsalekha ಸಾರೇ ಹೇಳಿದ್ರು, ಇಲ್ಲ ಇದೊಂದು ಜೋಶ್ ಇದೆ, ಒಂಥರ ಐಡೆಂಟಿಫೈ ಆಗ್ತೀರ ನೀವು ಕಾಮನ್ ಮ್ಯಾನ್ ಜೊತೆಗೆ, ಮಾಡಿ ಅಂತೇಳಿ. ಬಹಳ ಅನುಮಾನದಿಂದಲೇ Vishnuvardhan ಮಾಡಿದ್ರು ಕೂಡ ಅದು ಬಹಳ ಜನಪ್ರಿಯ ಕೂಡ ಆಯಿತು. ಈ ಹಾಡಿನ ವಿಶೇಷ ಏನು ಅಂತಂದರೆ, ರಂಗರಾವು, ರಾಜನ್ ನಾಗೇಂದ್ರ ಇವರೆಲ್ಲ ಚಳಿ ಚಳಿ ಇರ್ಬೋದು, ಅಥವಾ ಬೇರೆ ಬೇರೆ ಹಾಡುಗಳ ಟ್ಯೂನನ್ನು ರೀ ಆರ್ಡ್ರ್ ಮಾಡಿದ್ದಾರೆ. ಸೊ ನಿಮ್ಗೆ ಅದೊಂಥರ ಚಿತ್ರಗೀತೆ ಇತಿಹಾಸ ಕೂಡ ಹೌದು. ಆಮೇಲೆ ಒಂಥರ ಈ ಚಿತ್ರ ವ್ಯಾಮೋಹ ಇರೋರು ಮೂರತ್ತು ಹಾಡುಗಳನ್ನು ಬಾತ್ರೂಮ್ ಸಿಂಗರ್ಸ್ ಅಂತ ಹೇಳ್ತಾರಲ್ಲ, ಸೊ ಆ ಥರದ ಒಂದು ಕಲ್ಪನೆಯನ್ನು ಮಾಡುವಂಥ ಹಾಡದು. ಸರ್ಗೆ ಈ ಥರದ್ದು ಇನ್ನೊಂದಿಷ್ಟು ಪ್ರಯೋಗಗಳನ್ನು ಮಾಡಬೇಕು ಅಂತಿತ್ತು. ಅವರೇ ಹೇಳೋ ಹಾಗೆ ಈ ಥರದ ಅವಕಾಶಗಳು ನಮಗೆ ಜಾಸ್ತಿ ಜಾಸ್ತಿ ಸಿಕ್ಕಲಿಲ್ಲ, ಇಲ್ದಿರ ಮಾಡ್ತಿದ್ವಿ ನಾವು ಅಂಥೇಳಿ. ಸೊ ನಾವು ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದಿಷ್ಟು ವಿಶಿಷ್ಟವಾದ hamsalekha ಅವರ ಜೀವನ ಯಾನದ ಕಥನಗಳನ್ನು ನೋಡೋಣ.